ಹೌದು,
ಈಗ ಒಂದ್ ಪಾಯಿಂಟ್ ಅಲ್ಲಿ ಒಂದ್ಸಲ ಸ್ಟೇ ಆಗಿದ್ ಮತ್ತೆ ಅದೇ ಪಾಯಿಂಟ್ ಬರ್ತಾರಾ ಅಥವಾ ಚೇಂಜ್ ಮಾಡ್ತಾರೆ ಎಲ್ಲ?
ಬಂದೇ ಬರ್ತಾರೆ.
ಹ್ಮ್ ಹ್ಮ್
ಆ ಪಾಯಿಂಟಿಗಂತೂ ಒಂದು ಪಾಯಿಂಟ್, ಅವರು ಒಂದು ಪಾಯಿಂಟ್ ಔಟ್ ಮಾಡಿದ ಪಾಯಿಂಟಲ್ಲಿ 100% ಬರ್ತಾರೆ.
ಹ್ಮ್.
ಬಟ್ ಯಾವತ್ತು ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅದು ಒಂದು ತಿಂಗಳು ಬಿಟ್ಟು ಬರ್ಬೋದು, ಒಂದು ವರ್ಷ ಬಿಟ್ಟು ಬರ್ಬೋದು, 10 ವರ್ಷ ಬಿಟ್ಟಾದ್ರೂ ಬರ್ಬೋದು.
ಅದ್ ಏನ
ಈಗ ಜೈಲಿಗೆ ಬಂದ ತಕ್ಷಣ ಈಗ ಒಬ್ಬ ನಕ್ಸಲ್ನ ಭೇಟಿ ಮಾಡಿ ಸುಲಭದಲ್ಲಿ ಭೇಟಿ ಮಾಡೋಕ್ಕಾಗಲ್ಲ. ನಕ್ಸಲ್ನ ಯಾರು ಹೋದ್ರು ಬಿಟ್ಟು ಪೊಲೀಸ್ ಕಣ್ಗಾವಲಲ್ಲೇ ಮಾತಾಡ್ಬೇಕು ನೀವು. ಈಗ ಏನೀಗ ಜೈಲಿಂದ ತಗೊಬಂದ್ಬಿಟ್ಟು ತಕ್ಷಣ ಕೊಡೋಕ್ಕಾಗತ್ತಾ? ಯಾರ ಹತ್ರ ಕೊಟ್ರಿ? ಬಂದವರು ಯಾರು? ಸುರೇಶ್ ಯಾರ ಹತ್ರ ಲೆಟರ್ ಕೊಟ್ಟರು? ಆ ವ್ಯಕ್ತಿ ಯಾರ ಹತ್ರ ಕೊಟ್ಟ? ಅವನು ಬಂದವನ್ ಕಾಡಿಗೆ ಯಾವಾಗ ಬಂದ? ವನಜಾಕ್ಷನ ಎಲ್ಲಿ ಭೇಟಿ ಮಾಡ್ದ? ಇದೆಲ್ಲ ಬೇಕಲ್ಲ. ಏನ್ ಪೊಲೀಸರು ಸುಮ್ಮನೆ ಕೂತಿರ್ತಾರೆ?
ಹೌದು ಹೌದು ಹೌದು.
ಜೈಲಿಂದ ಲೆಟರ್ ಬರೀತಾನಂದ್ರೆ ಆಂತರಿಕ ಒಬ್ಬ ಮಾವೋಯಿಸ್ಟ್ ಕಾಡ್, ಈಗ ಮನೇಲಿರೋ ಪತ್ನಿಗೆ ಬರೆದ್ರು ಪರವಾಗಿಲ್ಲ, ಕಾಡಲ್ಲಿ ಸರ್ಕಾರ ಮತ್ತೆ 3 ರಾಜ್ಯಗಳು ಹುಡುಕ್ತಾರಂತ ಮೋಸ್ಟ್ ವಾಂಟೆಡ್ ಒಬ್ಬ ಲೇಡಿ ಮಾವೋಯಿಸ್ಟಿಗೆ ಒಬ್ಬ ಲೆಟರ್ ಬರೀತಾನಂದ್ರೆ ಅದು ಜೈಲಿಂದ ಹೊರಗಡೆ ಬರುತ್ತಂದ್ರೆ ಅದಕ್ಕಿಂತ ಆಂತರಿಕ ಭದ್ರತಾ ವೈಫಲ್ಯ ಎಲ್ಲೆಲ್ಲಿದೆ ದೇಶದಲ್ಲಿ?
ಹ್ಮ್ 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 ಹ್ಮ್.
ಅದೇ ದೊಡ್ಡ ಫೇಲರ್ ಆಗೋಯ್ತಲ್ಲ.
ಹೌದು ಹೌದು. ಸರ್, ಇವಾಗ ಈ ಪ್ರದೇಶದಲ್ಲೆಲ್ಲ ಆನೆ ಹಾವಳಿ ಇರುವಂತಹ ಪ್ರದೇಶಗಳು, ಹುಲಿ ಓಡಾಡ್ತಾ ಇರತ್ತೆ, ಚಿರತೆ ಇರತ್ತೆ. ಸೊ ಕಾಡಲ್ಲಿ ಇವ್ರು ಅದನ್ನೆಲ್ಲ ಹೇಗ್ ಫೇಸ್ ಮಾಡ್ತಾರೆ ಅಂತ ಸರ್?
ಇವ್ರು ಗೊತ್ತಿದೆ,
ಆವಾಗ ಅವಾಗ ಅವರು ಕ್ಯಾಂಪ್ಗಳನ್ನ ಹಾಕ್ತಾ ಇರ್ತಾರೆ. ಒಂದೇ ಕ್ಯಾಂಪ್ ಅಲ್ಲಿ ತುಂಬಾ ದಿನ ಉಳ್ಕೊಳ್ತಾರೆ ಅಥವಾ ಅಲ್ಲಿ ಸೇಫ್ಟಿ ಅಂತ ಅನ್ಸಿದ್ರೆ ಮಾತ್ರ ಇರುತ್ತೆ, ಅಥವಾ ಪ್ರತಿದಿನ ಚೇಂಜ್ ಆಗ್ತಾ ಇರತ್ತೆ ಅವರ ಲೊಕೇಶನ್ಗಳು ಹೇಗೆ ಕಾಡಲ್ಲಿ ಅಂತ?
ಅವರು ಪರಿಸ್ಥಿತಿಗೆ ಅನುಗುಣವಾಗಿ ಸ್ಥಾನ ಪಲ್ಲಟ ಮಾಡ್ತಾ ಇರ್ತಾರೆ. ಮಳೆಗಾಲದಲ್ಲಿ ಮಾತ್ರ ಸ್ವಲ್ಪ ಜಾಸ್ತಿ ಒಂದೇ ಕಡೆ ಸ್ಟೇ ಮಾಡಿ ಕ್ಯಾಂಪ್ಗಳು ನಡೆಸಿ ಮತ್ತೆ ಸೆಂಟ್ರಲ್ ಕಮಿಟಿ ಮೀಟಿಂಗ್ ಮಾಡುವಂತೆಲ್ಲ ಮಾಡ್ತಾರೆ. ಬೇಸಿಗೆಯಲ್ಲಿ ಚೇಂಜ್ ಮಾಡ್ತಾ ಇರ್ತಾರೆ, ಒಂದೇ ಕಡೆ ಉಳ್ಕೊಳ್ಳಲ್ಲ ಅವ್ರು. ಚೇಂಜ್ ಅವ್ರದ್ದು ಡಿ ಫಾರೆಸ್ಟ್ ಒಳಗೆ ಅವ್ರದ್ದು ಸರ್ಟನ್ ಪಾಯಿಂಟ್ಸ್ಗಳಿದ್ದಾವೆ, ಟೆಂಟ್ ಪಾಯಿಂಟ್ಗಳಿದಾವೆ, ಅಲ್ಲಿ ಮಾಡ್ಕೊಳ್ತಾರೆ. ಅಲ್ಲಿ ಮಾಡ್ಕೊಂಡು
ಸರ್, ಈಗ ಒಂದ್ ಪಾಯಿಂಟ್ ಅಲ್ಲಿ ಒಂದ್ಸಲ ಸ್ಟೇ ಆಗಿದ್ ಮತ್ತೆ ಅದೇ ಪಾಯಿಂಟ್ ಬರ್ತಾರಾ ಅಥವಾ ಚೇಂಜ್ ಮಾಡ್ತಾರೆ ಎಲ್ಲ?
ಬಂದೇ ಬರ್ತಾರೆ.
ಹ್ಮ್ ಹ್ಮ್
ಆ ಪಾಯಿಂಟಿಗಂತೂ ಒಂದು ಪಾಯಿಂಟ್, ಅವರು ಒಂದು ಪಾಯಿಂಟ್ ಔಟ್ ಮಾಡಿದ ಪಾಯಿಂಟಲ್ಲಿ 100% ಬರ್ತಾರೆ.
ಹ್ಮ್.
ಬಟ್ ಯಾವತ್ತು ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅದು ಒಂದು ತಿಂಗಳು ಬಿಟ್ಟು ಬರ್ಬೋದು, ಒಂದು ವರ್ಷ ಬಿಟ್ಟು ಬರ್ಬೋದು, 10 ವರ್ಷ ಬಿಟ್ಟಾದ್ರೂ ಬರ್ಬೋದು, ಬಟ್ ಬಂದೇ ಬರ್ತಾರೆ. ಆದರೆ ಅಷ್ಟು ತಾಳ್ಮೆಯಿಂದ ಇಲಾಖೆಗಳು ಕಾಯ್ಬೇಕಲ್ಲ. ಸೊ ಬಂದೇ ಬರ್ತಾರೆ, ಅವ್ರವ್ರ ಪಾಯಿಂಟ್ಗಳಿಗೆ ಅವ್ರು ಬಂದೇ ಬರ್ತಾರೆ. ಅವ್ರಿಗೆ ರೆಗ್ಯುಲರ್ ಸಪೋರ್ಟ್ ಮಾಡುವಂಥ ಮನೆಗಳಿರ್ತಾವಲ್ಲ, ಆ ಮನೆಗಳಿಗೆ ಬಂದೇ ಬರ್ತಾರೆ. ನೀವು ಕೇರಳಕ್ಕೆ ಹೋದರೆ ಈಗ ಆರಳಮ್ಮು, ಮಾನಂದವಾಡಿ, ವಯನಾಡು, ಮಲಪ್ಪುರಂ, ಪಾಲಕ್ಕಾಡು, ಅಟ್ಟಪಾಡಿ, ಕರಿಕೊಟ್ಟಕೆರೆ, ಈ ಬೆಲ್ಟಲ್ಲಿ ಇವ್ರಿಗೆ ಗೊತ್ತಿದೆ ಯಾವ ಮನೇಲಿ ಸಪೋರ್ಟ್ ಸಿಗುತ್ತೆ ಅಂತ. ಆ ಮನೆಗೆ ಒಂದಲ್ಲ ಒಂದು ರೀತಿಯಲ್ಲಿ ಅವ್ರು ಭೇಟಿ ಮಾಡ್ತಾರೆ. ಈಗ ಈ ಕಡೆ ಬಂದರೆ ಅಷ್ಟೇ, ಈ ಕೊತ್ಲೂರು ಕಡೆ, ಹೆಬ್ರಿ ಕಡೆ, ಕಬ್ಬಿನಾಲೆ ಕಡೆ, ಮತ್ತು ಶಿವಮೊಗ್ಗ ಕಡೆ, ಚಿಕ್ಕಮಗಳೂರು ಕಡೆ ಅವ್ರಿಗೊಂದು ಆ ಬೆಲ್ಟಲ್ಲಿ ಅರಣ್ಯದಂಚಿನ ಆದಿವಾಸಿಗಳ ಮನೆಗೆ ಅವರು ಭೇಟಿ ಕೊಟ್ಟೇ ಕೊಡ್ತಾರೆ. ಒಂದಲ್ಲ ಒಂದಿನ ಭೇಟಿ ಮಾಡ್ತಾರೆ. ಈಗ ಲಾಸ್ಟ್ ಟೈಮ್ ವಿಕ್ರಮ್ ಗೌಡ ಆದರೂ ಅಷ್ಟೇ, ಏಪ್ರಿಲ್, ಈಗ ಮಾರ್ಚ್ 17ಕ್ಕೇನೆ ಬಂದರು. ಏಪ್ರಿಲ್ ಲಾಸ್ಟ್ ವೀಕ್ ಅವ್ರದ್ದು ಅಲ್ಲ, ಮಾರ್ಚ್ ಏಪ್ರಿಲ್ ಫಸ್ಟ್ ವೀಕಲ್ಲಿ ಅವ್ರೊಂದು ಸೈಟಿಂಗ್ ಆದಮೇಲೆ ಆಮೇಲೆ ಅವರೆಲ್ಲೂ ಸೈಟಿಂಗ್ ಆಗಿಲ್ಲ. ಆಮೇಲೆ ವಿಕ್ರಮ್ ಗೌಡ ಎನ್ಕೌಂಟ್ರಲ್ಲೇ ನಮಗೆ ಮಾಹಿತಿ ಅಷ್ಟು ಬಂದಿರೋದು. ಇದ್ರ ಮಧ್ಯೆ ಇವರೊಂದು ಟ್ರೈನ್ ಜಂಕ್ಷನ್ ಥರ ಮೀಟಿಂಗ್ ಮಾಡಿರ್ತಾರೆ. ಆಮೇಲೆ ಆದಿವಾಸಿಗಳ ಸಪೋರ್ಟ್ ತೊಗೊಂಡಿರ್ತಾರೆ. ಅರಣ್ಯದಂಚಿನ ಜನರ ಜೊತೆ ಇವರು ನಿರಂತರ ಸಂಪರ್ಕದಲ್ಲಿರ್ತಾರೆ. ಅವರು ಆಶ್ರಯ ಕೊಟ್ಟಿರ್ತಾರೆ ಇವ್ರಿಗೆ. ಆಮೇಲೆ ಇವ್ರಿಗೇನಾದ್ರೆ ಹೆಲ್ತ್ ಕಂಡೀಷನ್ ಸರಿ ಇಲ್ಲ ಅಂದರೆ ಟ್ರೀಟ್ಮೆಂಟ್ಗಳಾಗಿರುತ್ತೆ.
ಸರ್, ಈಗ ತುಂಬಾ ಸಣ್ಣ ಪುಟ್ಟ ಜ್ವರ ಅಥವಾ ಬೇರೆ ಚಿಕ್ಕ ಪುಟ್ಟದಾದ್ರೆ ಅವ್ರು ಮ್ಯಾನೇಜ್ ಮಾಡ್ಕೊಳ್ತಾರೆ.
ಮೆಡಿಸಿನ್ ತರಿಸ್ಕೊಳ್ತಾರೆ.
ಸಿವಿಯರ್ ಅಂತ ಅನ್ಸಿದ್ರೆ ಹಿಂಗೆ?
ಸಿವಿಯರಿಗೆಲ್ಲ ಇವರು ಪ್ಲ್ಯಾನ್ ಮಾಡಿ ಟ್ರೀಟ್ಮೆಂಟ್ ಮಾಡಿಸ್ತಾರೆ. ಟ್ರೀಟ್ಮೆಂಟ್ ಇವರು ಹೊರಗಡೆ ಬಂದೇ ಹಾಸ್ಪಿಟ್ಲ್ಗಳೆಲ್ಲ ಮಾಡಿಸ್ತಾರೆ.
ಮುಖ್ಯವಾಹಿನಿಗೆ ಬರ್ಲೇಬೇಕು.
ಅವು ಬರಲೇಬೇಕು. ಅದಕ್ಕೇನು ಸರೆಂಡರ್ ಆಗಬೇಕು ಅನ್ನೋದು ಏನಿಲ್ಲ. ಇವರು ಕೊರಿಯರ್ ಮೂಲಕ ಒಂದು ಡೇಟ್ ಫಿಕ್ಸ್ ಮಾಡಿಕೊಂಡು ಹಣಕಾಸಿನ ವ್ಯವಸ್ಥೆಗಳನ್ನೆಲ್ಲ ಇವರು ಕ್ರೋಢೀಕರಣ ಮಾಡಿಕೊಂಡು ಒಂದು ಕಡೆ ಅವರು ಟ್ರೀಟ್ಮೆಂಟ್ ಮಾಡ್ತಾರೆ. <clears throat> ಈಗಲೂ ಜೈನನಿಗೆ ಟ್ರೀಟ್ಮೆಂಟ್ ಆಗಿದೆ ಅಂತಾರೆ.
ಹೌದು, ಈಗ ಸುರೇಶ್ ಅಂಗಡಿ ಸಿಕ್ಬಿದ್ದಿದೆ ಎಲಿಫೆಂಟ್ ಅಟ್ಯಾಕ್ ಆಗಿ ಹಾಸ್ಪಿಟಲ್ಗೆ ಬಂದಂತ ಸಂದರ್ಭದಲ್ಲಿ ಅಲ್ಲಿ.
ಅಂದರೆ ಸುರೇಶ್ ಅಂಗಡಿ ಯಾವತ್ತೂ ಕೇರಳ ತಂಡ ಮತ್ತು ಕರ್ನಾಟಕ ತಂಡದೊಳಗೆ ಮನಸ್ತಾಪ ಆಯಿತು. CP Moideen ಮತ್ತು ವಿಕ್ರಮ್ ಗೌಡನ ತಂಡದ ಮಧ್ಯೆ ಮನಸ್ತಾಪ ಆಯಿತು. ನಂತರ ಇವರು ಡಿಸೈಡ್ ಮಾಡಿದ್ರು, ನಾವು ಮತ್ತೆ ಈಗ ಆಲ್ರೆಡಿ ತುಂಬ ಜನರನ್ನ ಕಳ್ಕೊಂಡಿದ್ವಿ ನಾವು ಕೇರಳದ ಥಂಡರ್ ಬೋಲ್ಟ್ ದಾಳಿಗೆ, ಮತ್ತೆ ಇನ್ನು ಕಳ್ಕೊಳ್ಳೋದು ಬೇಡ ನಾವು ಅಂತೇಳಿ ಇವರು ಈಚೆ ಬಂದರು. ವಿಕ್ರಮ್ ಗೌಡ ತಂಡ ಈಚೆ ಬಂತು. ಅದ್ರಲ್ಲಿ ಕೇರಳದವರು ಇದ್ದರು, ತಮಿಳ್ನಾಡವರು ಇದ್ದರು. ಈಚೆ ಬರುವಾಗ ಏನಾಯಿತು, ಸುರೇಶ್ ಅಂಗಡಿ ಮೇಲೆ ಆನೆ ದಾಳಿ ಆಗುತ್ತೆ ಬರೋ ದಾರಿಯಲ್ಲಿ. ಅವನ್ನ ತುಂಬ ಕ್ಯಾರಿ ಮಾಡಿದ್ದಾರೆ ಇವರು, ಕ್ಯಾರಿ ಮಾಡಿದ್ದಾರೆ. ಬಟ್ ತುಂಬ ಸಮಸ್ಯೆ ಸಿವಿಯರ್ ಆದಾಗ ಅವನ್ನ ಕ್ಯಾರಿ ಮಾಡೋಕ್ಕಾಗಿಲ್ಲ, ಅವನಿಗೆ ನೋವು ಸಹಿಸ್ಕೊಳ್ಳೋಕ್ಕಾಗಲ್ಲ. ಹಾಗೆ ಒಂದು ಕಾಡಿನಂಚಿನ ಒಂದು ಹಾಡಿಗೆ ಬಂದು ಹಾಡಿಯಲ್ಲಿ ಇವನ ಒಂದು ಮನೇಲಿ ಬಿಟ್ಟು ಅಲ್ಲಿಂದ ಸ್ಥಳೀಯರ ಮೊಬೈಲ್ ಪಡೆದು ಆಮೇಲೆ ಅಲ್ಲಿಂದ ಸಂಬಂಧಪಟ್ಟ ವ್ಯಕ್ತಿಗಳಿಗೆ ಫೋನ್ ಮಾಡಿ ಮಾಹಿತಿ ನೀಡಿ ಇವರಲ್ಲಿಂದ ಹೋಗಿರ್ತಾರೆ.
ಇವಾಗ ನಾವೇ ಈಗ ಆಗಾಗ
ಆಮೇಲೆ ಪೊಲೀಸರು ಬರ್ತಾರೆ, ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ಆಮೇಲೆ ಟ್ರೀಟ್ಮೆಂಟ್ ಮಾಡ್ತಾರೆ. ಮತ್ತೆ ಅವನು ಹೇಳ್ತಾನೆ ನಾನು ಸರೆಂಡರ್ ಆಗ್ತೀನಿ ಅಂತ ಹೇಳ್ತಾನೆ. ನಾನೇ ಸರೆಂಡರ್ ಆಗ್ತೀನಿ ಅಂದಮೇಲೆ ಸರೆಂಡರ್ ಮಾಡ್ತಾರೆ. ಈಗ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಕಣ್ಣೂರು ಜೈಲಲ್ಲಿದ್ದಾರೆ ಸುರೇಶ್. ಮತ್ತೆ ಸುರೇಶ್ ವನಜಾಕ್ಷಿಗೆ ಬರ್ದಿರೋ ಪತ್ರ ಫೇಕ್, ಅದು ಪತ್ರ ಬರ್ದಿಲ್ಲ.
ಪತ್ರ ಬರ್ದಿಲ್ಲ ಜೈಲಿಂದ. ಅದೇ ಕಾರಣಕ್ಕೆ ವನಜಾಕ್ಷಿ ಶರಣಾಗತಿಗೆ ಮನಸ್ ಮಾಡಿದ್ರು ಅಂತ.
ಇಲ್ಲ ಇಲ್ಲ, ಬೇಡ ಬೇಡ ಬಾ. ಈಗ ಸಾಮಾನ್ಯ ಜನ ತಲೆಯಲ್ಲಿ ಯೋಚನೆ ಮಾಡ್ಬೇಕಲ್ಲ. ಈಗ ಜೈಲಿಂದ ನನ್ನ ಪತ್ರ ಬರ್ದೆ, ನನ್ನ ಹೆಂಡತಿಗೆ ಪತ್ರ ಬರ್ದೆ. ಈ ಪತ್ರವನ್ನು ತಲುಪಿಸೋದು ಯಾರು?
ಅವ್ನ್ ಹೇಮ
ಈಗ ಜೈಲಿಗೆ ಬಂದ ತಕ್ಷಣ ಈಗ ಒಬ್ಬ ನಕ್ಸಲ್ನ ಭೇಟಿ ಮಾಡಿ ಸುಲಭದಲ್ಲಿ ಭೇಟಿ ಮಾಡೋಕ್ಕಾಗಲ್ಲ. ನಕ್ಸಲ್ನ ಯಾರು ಹೋದ್ರು ಭೇಟಿ ಪೊಲೀಸ್ ಕಣ್ಗಾವಲಲ್ಲೇ ಮಾತಾಡ್ಬೇಕು ನೀವು. ಕೋಡ್ ವರ್ಡಲ್ಲಿ ಮಾತಾಡ್ತಾರೆ. ಈಗ ಕೇರಳದವರಲ್ಲಿ ಕೋಡ್ ವರ್ಡಲ್ಲಿ ಮಾತಾಡ್ತಾರೆ. ಬಟ್ ಸುರೇಶನ ಭೇಟಿಯಾದ ಕೇರಳಿಗರು ಕಡಿಮೆ ಇದ್ದಾರೆ. ಈಗ CP ಮೊಯ್ದೀನ ಭೇಟಿಯಾದವರು ಬೇರೆ ತುಂಬ ಜನ ಇದ್ದಾರೆ. CP Moideen ಸುಮಾರು ಜನ ಭೇಟಿ ಆಗ್ತಾರೆ. ಸುರೇಶನ ಭೇಟಿಯಾಗಿ ಜನ ಬರಲ್ಲ, ಕಡಿಮೆ ಇದ್ದಾರೆ. ಈ ಸುರೇಶನ ಭೇಟಿಯಾಗಿ ಬರ್ಬೇಕಾದ್ರೆ ಅಲ್ಲಿ ಪೊಲೀಸರು ಕಾಯ್ತಾರೆ, ನೋಡ್ತಾ ಇರ್ತಾರೆ, ಏನು ಕಾನ್ವರ್ಸೇಷನ್ ಏನಾಯಿತು, ನಾವೇನು ಅರ್ಥ ಮಾಡ್ಕೊಳ್ಬೋದು ಅಂತ ಅವ್ರು ಪ್ರಯತ್ನ ಪಡ್ತಾರೆ, ಟೆಕ್ನಿಕಲಿ ಪ್ರಯತ್ನ ಪಡ್ತಾರೆ. ಅಂತ ಇದ್ದಾಗ ಸುರೇಶ ಎರಡು ಪುಟದ ಪ್ರೇಮ ಪತ್ರ ಬರೆದು ನೀನು ಸರೆಂಡರ್ ಆಗಮ್ಮ, ನಮ್ಗೆ ಪೊಲೀಸ್ ಹಿಂಗೆ ಮಾಡೋರೆ ಹಂಗೆ ಮಾಡೋರೆ ಚೆನ್ನಾಗಿ ಮಾಡೋರೆ ಅಂತೇಳಿ ಬರೆದು ಅದನ್ನ ಹೆಂಗೆ ಕೊಡೋಕೆ ಸಾಧ್ಯ? ಈಗ ಪೇಪರ್ ಎಲ್ಲಾದ್ರೂ ಫೋಲ್ಡ್ ಆಗಿದೆಯಾ? ಅರ್ಥ ಆಯ್ತಾ? ಈಗ ಏನು ಹಿಂಗೇನೆ ಇಡೀ ಒಂದು ಶೀಟನ್ನು ಹಿಂಗೆ ಕೊಡೋಕ್ಕಾಗುತ್ತಾ? ಅದು ಫೋಲ್ಡ್ ಮಾಡ್ಬೇಕಲ್ಲಮ್ಮ, ಸಣ್ಣ ಸಣ್ಣದು ಫೋಲ್ಡಿಂಗ್ ಲೈನ್ ಇದೆಯಾ ಲೆಟ್ರಲ್ಲಿ? ನೀವು ನೋಡಿ ವಾಟ್ಸಪ್ಪಲ್ಲಿ ಹರಿದಾಡಿರುತ್ತೆ.
ಅದು ವಾಟ್ಸಪ್ ಅಲ್ಲಿ ಇರೋದು ಅದರ ಜೆರಾಕ್ಸ್ ಪ್ರತಿ.
ಯಾವ ಪ್ರತಿ ಆದ್ರೂ ಲೈನ್ ಇರುತ್ತಲ್ಲ.
ಹೌದು.
ಒಂದ್ಸಲ ಈಗ ಏನು ಹೋಗಿದ ತಕ್ಷಣ ಅರ್ಧ ಗಂಟೆಲಿ ವಾಪಸ್ ಕೊಟ್ಬಿಟ್ಟು ನಾವು ವನಜಾಕ್ಷಿಗೆ ಬಂದ್ಬಿಟ್ಟು, ಈಗ ಏನೀಗ ಜೈಲಿನ ತಗೊಬಂದ್ಬಿಟ್ಟು ತಕ್ಷಣ ಕೊಡೋಕ್ಕಾಗತ್ತಾ? ಯಾರ ಹತ್ರ ಕೊಟ್ರಿ? ಬಂದವ್ರು ಯಾರು? ಸುರೇಶ್ ಯಾರ ಹತ್ರ ಲೆಟರ್ ಕೊಟ್ಟರು? ಆ ವ್ಯಕ್ತಿ ಯಾರ ಹತ್ರ ಕೊಟ್ಟ? ಅವನು ಬಂದವನ್ ಕಾಡಿಗೆ ಯಾವಾಗ ಬಂದ? ವನಜಾಕ್ಷನ ಎಲ್ಲಿ ಭೇಟಿ ಮಾಡ್ದ? ಇದೆಲ್ಲ ಬೇಕಲ್ಲ. ಏನು ಪೊಲೀಸರು ಸುಮ್ಮನೆ ಕೂತಿರ್ತಾರ?
ಹೌದು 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 ಹೌದು.
ಸುಮ್ಮನೆ ಮುಟ್ಟಾಳ್ರು ಮಾಡೋಂಗೆ ಏನು ಇವರು ವಾಟ್ಸಪ್ಗಳಲ್ಲಿ ಹಾಕಿದ್ನ ಅದನ್ನು ಎಲ್ಲರೂ ಇದನ್ನೇ ಅಯ್ಯೋ ಸುರೇಶ ವನಜಾಕ್ಷಿಗೆ ಪತ್ರ ಬರೆದಿನ ಪತ್ರ ಅದನ್ನೇ ದೊಡ್ಡದಾಗಿ ತೋರಿಸ್ಬಿಟ್ರೆ ಅಷ್ಟು ವಿವೇಚನೆ ಬಿಡುವ, ತೋರ್ಸೋವನಿಗೆ ಅಷ್ಟು ಒಂದು ಕಾಮನ್ ಸೆನ್ಸ್ ಬೇಡವಾ ಅಂತ ಹೇಳೋದು ನಾನು. ನೀವು ಆ ಜೆರಾಕ್ಸ್ ಪ್ರತಿ ನೋಡಿ ಅಲ್ವಾ, ಫೋಲ್ಡ್ ಆಗಿದ್ ಮಾರ್ಕ್ ಬೇಕಲ್ಲ, ಫೋಲ್ಡ್ ಆಗಿದ್ ಮಾರ್ಕ್ ಬೇಕಲ್ಲ.
ಹೌದು, ಗೆರೆ ಬರುತ್ತೆ ಅಲ್ವಾ? ಹ್ಮ್
ಏನು ಫೋಲ್ಡ್ ಆದ್ಮೇಲೆ ಮತ್ತೆ ಐರನ್ ಮಾಡಿ ಕೊಟ್ನಾ ವನಜಾಕ್ಷಿಗೆ? ಎಲ್ಲವೂ ಯೋಚನೆ ಮಾಡ್ಬೇಕಲ್ಲ. ಸ್ವಲ್ಪ ಬುದ್ಧಿವಂತಿಕೆಯಿಂದ ಈ ಸಾಮಾಜಿಕ ಜಾಲತಾಣಗಳಲ್ಲಿ ಅದ್ರ ಬಗ್ಗೆ ಹರಡುವವರು ಅಥವಾ ಮಾಧ್ಯಮಗಳು ಸ್ವಲ್ಪ ಯೋಚನೆ ಮಾಡಬೇಕು, ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಬೇಕು. ಅದೇನಷ್ಟು ಈಸಿ ಅಲ್ಲ, ಅಷ್ಟು ಸಂಕ್ಷಿಪ್ತವಾಗಿ ಬರೆದು ಕಳ್ಸೋಕ್ಕೆ ಈಸಿ ಇಲ್ಲ, ನಮ್ಮ ಲೆಕ್ಕದಲ್ಲಿ ಈಸಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದ್ರ ಮೇಲೆ ನಡೆದಿದೆಯಲ್ವೋ ನಮ್ಗೆ ಗೊತ್ತಿಲ್ಲ. ಇದಂತೂ ಫೇಕ್ ಅಂತ ನಾವು ಹೇಳ್ಬೋದು. ಈಗ ಅಲ್ಲಿ ಇಲಾಖೆ ಕೇಳಿದ್ರೆ ಇಲಾಖೆ ಗೊತ್ತೇ ಇಲ್ಲ, ಅದ್ರ ಹಿಂದೆನೇ ಕೆಲಸ ಮಾಡುವಂಥ ಅಧಿಕಾರಿಗಳು ಗೊತ್ತಿಲ್ಲ ಲೆಟರ್ ಕೊಟ್ಟಿರೋದು. ಲೆಟ್ರ್ ಈಗ ಜೈಲಿಂದ ನೀವು ಲೆಟರ್ ಕಳಿಸ್ತೀರಂದ್ರೆ ನೀವು ಆಂತರಿಕ ಭದ್ರತೆ ವೈಫಲ್ಯ ಆದಂಗಾಯ್ತಲ್ಲ ಕೇರಳ ಸರ್ಕಾರದಿಂದ.
ಹ್ಮ್. ಹೌದು.
ಅರ್ಥ ಆಯ್ತಾ ನಿಮ್ಗೆ?
ಹ್ಮ್ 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 ಹ್ಮ್
ಜೈಲಿಂದ ಲೆಟರ್ ಬರೀತಾನಂದ್ರೆ ಆಂತರಿಕ ಒಬ್ಬ ಮಾವೋಯಿಸ್ಟ್ ಕಾಡ್, ಈಗ ಮನೇಲಿರೋ ಪತ್ನಿಗೆ ಬರೆದ್ರು ಪರವಾಗಿಲ್ಲ, ಕಾಡಲ್ಲಿ ಸರ್ಕಾರ ಮತ್ತೆ ಮೂರು ರಾಜ್ಯಗಳು ಹುಡುಕ್ತಾರಂತ ಮೋಸ್ಟ್ ವಾಂಟೆಡ್ ಒಬ್ಬ ಲೇಡಿ ಮಾವೋಯಿಸ್ಟಿಗೆ ಒಬ್ಬ ಲೆಟರ್ ಬರೀತಾನಂದ್ರೆ ಅದು ಜೈಲಿಂದ ಹೊರಗಡೆ ಬರುತ್ತಂದ್ರೆ ಅದಕ್ಕಿಂತ ಆಂತರಿಕ ಭದ್ರತಾ ವೈಫಲ್ಯ ಎಲ್ಲೆಲ್ಲಿದೆ ದೇಶದಲ್ಲಿ?
ಹ್ಮ್ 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 ಹ್ಮ್.
ಅದೇ ದೊಡ್ಡ ಫೇಲರ್ ಆಗೋಯ್ತಲ್ಲ.
ಹೌದು ಹೌದು.
ಅದೆಲ್ಲ ಸುಮ್ಮನೆ ಮುಟ್ಟಾಡ್ತಾರೆ, ಕೆಲವರು ಮಾತಾಡ್ತಾರೆ, ಮುಟ್ಟಾಡ್ತಾರೆ, ಹಂಚ್ಕೊಳ್ತಾರೆ, ಅದನ್ನೇ ನಂಬಿಡ್ತಾರೆ. ಅದೆಲ್ಲ ಅಲ್ಲ, ಅದನ್ನೆಲ್ಲ ಸುಮ್ಮನೆ ಜನ ನಂಬಾರ್ದು.
ಸರ್, ಇವಾಗ ಈ ಪ್ರದೇಶದಲ್ಲೆಲ್ಲ ಆನೆ ಹಾವಳಿ ಇರುವಂತಹ ಪ್ರದೇಶಗಳು, ಹುಲಿ ಓಡಾಡ್ತಾ ಇರತ್ತೆ, ಚಿರತೆ ಇರತ್ತೆ. ಸೊ ಕಾಡಲ್ಲಿ ಇವ್ರು ಅದನ್ನೆಲ್ಲ ಹೇಗ್ ಫೇಸ್ ಮಾಡ್ತಾರೆ ಅಂತ ಹ್ಮ್ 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 ಹ್ಮ್
ಇವ್ರಿಗೆ ಗೊತ್ತಿದೆ ಟೈಗರ್ ಟೆರಿಟರಿ ಯಾವುದು, ಎಲಿಫೆಂಟ್ ಕಾರಿಡಾರ್ ಯಾವುದು, ಎಲ್ಲವೂ ಗೊತ್ತಿದೆ. ಅದರ ಆಧಾರದ ಮೇಲೇ ರೂಟ್ ಮ್ಯಾಪ್ಗಳನ್ನ ಕ್ರಿಯೇಟ್ ಮಾಡಿ ಅವರು ಸಂಚರಿಸ್ತಾರೆ.
ಹ್ಮ್ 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 ಹ್ಮ್
ಮೆಂಟಲಿ ಕ್ರಿಯೇಟ್ ಮಾಡ್ತಾರೆ, ಗೂಗಲ್ ಮ್ಯಾಪ್ ಅಲ್ಲ, ಮೆಂಟಲಿ ಕ್ರಿಯೇಟ್ ಮಾಡಿ ಅವರು ಆ ರೂಟ್ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಈಗ ಇಳಿಜಾರು ಪ್ರದೇಶಗಳಲ್ಲಿ ಆನೆ ಬರಲ್ಲ.
ಹ್ಮ್
ಆನೆ ಯಾವತ್ತಿರ್ಬೇಕಂದ್ರೆ ಮ್ಯಾಕ್ಸಿಮಮ್ ಲೆವೆಲ್ ಸಮತಟ್ಟಾದ ಪ್ರದೇಶಗಳೆಲ್ಲ ಆನೆ ಇರುವಂಥದ್ದು.
ಹ್ಮ್ ಹ್ಮ್
ಇವರು ಈ ಗುಡ್ಡಗಾಡುಗಳೇ ಜಾಸ್ತಿ ಇರೋದ್ರಿಂದ ನಿಮಗೆ ಡೀಪ್ ಫಾರೆಸ್ಟ್ ಹೋಗ್ತಾ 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 ನಿಮಗೆ ಇದು ಕಡಿಮೆ ಆಗುತ್ತೆ, ವನ್ಯಜೀವಿ ಉಪಟಳ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಇವರು ಓಡಾಡ್ಬೇಕಾದ್ರೆ ನೋಡ್ಕೊಂಡು ಓಡಾಡ್ತಾರೆ ಅಂತ ಭಯ ಇದ್ದಿದ್ದೆ.
ಹ್ಮ್ ಹ್ಮ್ ಹ್ಮ್.
ಈಗ ಎಲ್ಲ ಪ್ರಾಣಿನೂ ಒಂದೇ ಎಲ್ಲ ಕಡೆ ಎಲ್ಲ ಒಂದೇ ನಾವು ಅನ್ಕೊಂಡಿರೋ ಕಡೆನೇ ಇದೆ ಅಂತ ಹೇಳೋಕ್ಕಾಗತ್ತಾ?
ಹ್ಮ್ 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 ಹ್ಮ್.
ಸೊ ಭಯದ ವಾತಾವರಣದಲ್ಲಿ ಇವರು ಬದುಕಬೇಕು, ಯಾವ ಬೇಕಾದ್ರೆ ಅಟ್ಯಾಕ್ ಆಗ್ಬೋದು.